ದೇಶವನ್ನು ಮನದಿ ಮನಕ್ಕೆ ಹಂಚುವ, ಸ್ನೇಹ ಸಂದೇಶವನ್ನು ಮನದಿ ಮನಕ್ಕೆ ಹಂಚುವ, ಮಾನವೀಯತೆಯ ಹಾದಿಯಲ್ಲಿ ಸಾಗುವ S Y S ಸೌಹಾರ್ದ ಸಂಚಾರದಿ ನೈಜ.
ಭಾರತದ ನಾಗರಿಕರಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವೆಂದು ಘೋಷಿಸುತ್ತಾ ಅದರ ನಾಗರಿಕರಿಗೆ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಾವಾಗಿ ನಾವೇ ಈ ಸಂವಿಧಾನವನ್ನು ಅಳವಡಿಸಿಕೊಂಡು ಜಾರಿಗೊಳಿಸಿ ನಾವಾಗಿಯೇ ವಿಧಿಸಿಕೊಳ್ಳುತ್ತಿದ್ದೇವೆ.
ಹತ್ತಿರದ ಕಾಲದವರೆಗೆ ಬಹಳ ಸೌಹಾರ್ದದಲ್ಲಿ, ಶಾಂತಿಯಲ್ಲಿ, ಒಂದೇ ತಾಯಿಯ ಮಕ್ಕಳಂತೆ ಈ ದೇಶದಲ್ಲಿ ಬಾಳುತ್ತಾ ಇದ್ದರು. ಆದರೆ ಕೆಲವು ವರ್ಷಗಳಿಂದ ಈಚೆಗೆ ಕೆಲವೊಂದು ರಾಜಕೀಯ ಪಕ್ಷಗಳ ಸ್ವಾರ್ಥ ಹಿತಾಸಕ್ತಿಗೆ ಬೇಕಾಗಿ ಇವತ್ತು ಧರ್ಮ ಧರ್ಮದ ಮ- ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಭಿತ್ತಿ ಅಥವಾ ಗೋಡೆ ನಿರ್ಮಾಣವಾದಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಪರಸ್ಪರ ಮುಖವನ್ನು ನೋಡದೆ ಒಬ್ಬರನ್ನು ಕಾಣುವಾಗ ಮುಖ ತಿರುಗಿಸುವಂತಹ ಒಂದು ಪರಿಸ್ಥಿತಿಗೆ ನಾವು ಇವತ್ತು ತಲುಪ ತಲುಪಿದ್ದೇವೆ. ವ್ಯಾಪಾರ ವಹಿವ- ವಹಿವಾಟುಗಳನ್ನು ಬಹಿಷ್ಕರಿಸುವ, ಜಾತಿ ಧರ್ಮಗಳನ್ನು ನೋಡು ನೋಡಿಕೊಂಡು ವ್ಯಾಪಾರವನ್ನು ಬಹಿಷ್ಕರಿಸುವಂತಹ ಒಂದು ನೀಚವಾದಂತಹ ಅವಸ್ಥೆಗೆ ಇವತ್ತು ನಾವು ತಲುಪಿದ್ದೇವೆ. ನಮ್ಗೊತ್ತು, ಈಗಾಗಲೇ ಹಲವಾರು ಗಲಭೆಗಳು ಜಾತಿಯ ಧರ್ಮದ ಹೆಸರಿನಲ್ಲಿ ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿದೆ. ಇಂತಹ ಒಂದು ಕಲುಷಿತವಾದಂತಹ ವಾತಾವರಣದಲ್ಲಿ ಎಲ್ಲ ಜಾತಿ ಧರ್ಮದ ಮಧ್ಯೆ ಸೌಹಾರ್ದತೆಯನ್ನು ಸಾರುವ, ನಾವೆಲ್ಲರೂ ಕೂಡ ಒಟ್ಟಾಗಿ ಸಹೋದರರಾಗಿ ಪ್ರೀತಿಯಿಂದ ಬಾಳುವ ಎಂಬ ಸಂದೇಶವನ್ನ ಈ ಸಮಾಜಕ್ಕೆ ನೀಡಲಿಕ್ಕೆ ಬೇಕಾಗಿ ಕರ್ನಾಟಕ ರಾಜ್ಯ S Y S ಇಂತಹ ಒಂದು ಅತ್ಯುತ್ತಮವಾದಂತಹ ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಪ್ರೀತಿಯ ಮಿತ್ರರೇ, ಯಾವುದೇ ಧರ್ಮವಾಗಿರಲಿ, ಯಾವುದೇ ಜಾತಿಯಾಗಿರಲಿ, ಅದ್ಯಾವುದೂ ಕೂಡ ಮನುಷ್ಯರನ್ನ ದ್ವೇಷಿಸಲು ಅಥವಾ ದ್ವೇಷದಿಂದ ಬಾಳಲು ಯಾವುದೇ ಧರ್ಮ ಇಲ್ಲಿ ಕಲಿಸಿಕೊಟ್ಟಿಲ್ಲ.
ನಾನೊಬ್ಬ ಮುಸ್ಲಿಂ ಧರ್ಮಗುರುವಾಗಿ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಪವಿತ್ರವಾದಂತಹ ಇಸ್ಲಾಂ ಶಾಂತಿಯ ಸೌಹಾರ್ದತೆಯ ಸಂದೇಶವನ್ನ ಈ ಜಗತ್ತಿಗೆ ಸಾರಿದಂತಹ ಒಂದು ಧರ್ಮವಾಗಿದೆ. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದಂಥ ಒಂದು ಮಾತು ನಿಮ್ಗೆಲ್ರಿಗೂ ಗೊತ್ತಿರಬಹುದು, ಇರ್ಹಮು ಅಹ್ಲಲ್ ಅರ್ಲ್, ಈ ಪ್ರಪಂಚದಲ್ಲಿರುವ ಸರ್ವ ಜನರಿಗೂ ಕೂಡ ನೀವು ಕರುಣೆಯನ್ನ ತೋರಿಸಿರಿ, ಯಾರಲ್ಲೂ ಕೂಡ ದ್ವೇಷವನ್ನ ಇಡದೆ, ಹಿಂಸೆಗೆ ಇಳಿಯದೆ, ಯಾರನ್ನು ಯಾರಿಗೂ ಕೂಡ ತೊಂದರೆಯನ್ನು ಕೊಡದೆ ಎಲ್ಲರಿಗೂ ಎಲ್ಲರೊಂದಿಗೂ ಕರುಣೆಯನ್ನ ತೋರಿರಿ ಎಂದು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಕಲಿಸಿಕೊಟ್ಟಿದ್ದಾರೆ. ಅಲ್ಲಿ ಜಾತಿ ನೋಡಿ, ಧರ್ಮವನ್ನ ನೋಡಿ ಕರುಣೆ ತೋರಲು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಮಗೆ ಕಲಿಸಿಕೊಟ್ಟಿಲ್ಲ. ಯಾವುದೇ ಜಾತಿಯವನಾಗಿರಲಿ, ಯಾವುದೇ ಧರ್ಮ ಧರ್ಮದವನಾಗಿರಲಿ, ಎಲ್ಲರೊಂದಿಗೂ ಕೂಡ ಕರುಣೆಯನ್ನ ತೋರಲು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದ್ದಾರೆ. ಮತ್ತೊಂದು ಮಾತು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮತ್ತೊಂದು ಮಾತು ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಉಲ್ಲೇಖನೀಯವಾದಂತಹ ಒಂದು ಮಾತಾಗಿದೆ. ಪ್ರವಾದಿಯವರು ಹೇಳುತ್ತಾರೆ, ಲಾ ತುನ್ಜഉ ರಹ್ಮತು ಇಲ್ಲಾ ಮಿನ್ ಶಕಿಯಿನ್, ಅತ್ಯಂತ ನೀಚ ಕೆಟ್ಟ ವ್ಯಕ್ತಿಗಳಿಂದಲ್ಲದೆ ಕರುಣೆಯನ್ನ ತೆಗೆದುಹಾಕಲಾಗದು. ಯಾರ ಹೃದಯದಲ್ಲಿ ಕರುಣೆ ಮತ್ತು ಶಾಂತಿ ಸೌಹಾರ್ದತೆ ಇಲ್ಲವೋ ಇಲ್ಲವೋ ಅಂತಹ ವ್ಯಕ್ತಿ ಅತ್ಯಂತ ಅತ್ಯಂತ ನೀಚ ಮತ್ತು ಮತ್ತು ದುಷ್ಟ ಕೆಟ್ಟ ವ್ಯಕ್ತಿಯಾಗಿದ್ದಾನೆ ಎಂದು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹೇಳಿದ್ದಾರೆ.
ಹಲೋ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ವಸ್ಸಲಾತು ವಸ್ಸಲಾಮು ಅಲಾ ಸಯ್ಯಿದಿನಾ ಮುಹಮ್ಮದಿನ್ ವ ಆಲಿಹಿ ವಸಹಬಿಹಿ ಅಜ್ಮഈನ್. KALLADKA ಪರಿಸರದಲ್ಲಿ ಈ ಮುಸ್ಸಂಜೆಯಲ್ಲಿ ಸುರಿಯುವ ಮಳೆಯಲ್ಲಿ ಸೇರಿರುವ ಎಲ್ಲ ಪ್ರೀತಿಪಾತ್ರರಾದ ಸಹೋದರರೇ, ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಕಳೆದ ಮೂವತ್ತ ಒಂದು ವರ್ಷಗಳಲ್ಲಿ ರಾಜ್ಯದಲ್ಲಿ ವೈವಿಧ್ಯಮಯವಾದ ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ರಾಜ್ಯದ ಜನತೆಯಲ್ಲಿ ಮನೆಮಾತಾಗಿರುವ ಅತ್ಯಂತ ದೊಡ್ಡ ಬಹುಜನ ಯುವಜನ ಸಂಘಟನೆಯಾಗಿರುವ S Y S ನಿನ್ನೆಯಿಂದ ಮೂರು ದಿನಗಳ ಕಾಲ ನಮ್ಮ ಈ ಕರಾವಳಿ ಜಿಲ್ಲೆಗಳ ಮೂಲಕ ಒಂದು ಸೌಹಾರ್ದ ಸಂಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಡಿಗೆಯ ಮೂಲಕ ಮನುಷ್ಯ ತನ್ನ ಹೃದಯದ ಆರೋಗ್ಯವನ್ನು ಯಾವ ರೀತಿ ಹೆಚ್ಚಿಸಿಕೊಳ್ಬಹುದು, ನಡಿಗೆಯ ಮೂಲಕ ಯಾವ ರೀತಿ ಹಾರ್ಟ್ ರೇಟ್ ಅನ್ನು ಹೆಚ್ಚಿಸಿಕೊಳ್ಬಹುದು, ಯಾವ ರೀತಿ ಮನುಷ್ಯನ ಶಾರೀರಿಕ ಆರೋಗ್ಯವನ್ನು ಕಾಪಾಡಿಕೊಳ್ಬಹುದು, ಅದೇ ರೀತಿ ಒಂದು ಸಾಮೂಹಿಕವಾದ ನಡಿಗೆಯ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಂತಹ ಒಂದು ಬಹಳ ದೊಡ್ಡ ಪ್ರಯತ್ನ ಈ ಮೂಲಕ ಇಲ್ಲಿ ನಡೀತಾ ಇದೆ. ನಾವು ಹಾದು ಬಂದಂತಹ ಪ್ರದೇಶಗಳನ್ನು ಗಮನಿಸಿದರೆ ಕೇವಲ ಮುಸಲ್ಮಾನರು ಮಾತ್ರ ಸೇರುವಂತಹ ಸಮಾರಂಭಗಳಾಗಿರಲಿಲ್ಲ. ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರು ಎಲ್ಲ ಸೇರಿಕೊಂಡು ಅತ್ಯುಜ್ವಲವಾದ ರೀತಿಯಲ್ಲಿ ಮನುಷ್ಯರ ಮನಸ್ಸುಗಳ ಕಲ್ಮಶಗಳನ್ನು ಹೋಗಲಾಡಿಸಿ ಒಂದು ಉತ್ತಮವಾದ ನಾಳೆಯನ್ನು ಕಟ್ಟುವಂತಹ ಒಂದು ಮಹತ್ತಾದ ಒಂದು ಕ್ರಾಂತಿಯಾಗಿದೆ ಈ ನಡಿಗೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಮ್ಗೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಸಾವಿರಾರು ಮತಗಳು, ಸಾವಿರಾರು ಪಥಗಳು, ಸಾವಿರಾರು ಭಾಷೆಗಳು, ವೈವಿಧ್ಯಗಳ ಆಗರವಾಗಿರುವ ನಮ್ಮ ದೇಶ ಅನೇಕ ಕಾರಣಗಳಿಂದ ಪರಸ್ಪರ ಕಚ್ಚಾಡುವಂತಹ ಒಂದು ವ್ಯವಸ್ಥೆಗೆ ಇವತ್ತು ಅಂಟಿಕೊಂಡಿದೆ. ಜಾತಿ ಹೆಸರಲ್ಲಿ, ಮತದ ಹೆಸರಲ್ಲಿ, ಪಥದ ಹೆಸರಲ್ಲಿ ಮನುಷ್ಯರು ಪರಸ್ಪರ ಜಗಳಾಡಿ ಈ ದೇಶದ ಸುಂದರವಾದ ವಾತಾವರಣವನ್ನು ಕಲುಷಿತಗೊಳಿಸಿ ದೇಶದ ಅಭಿವೃದ್ಧಿಗೆ ಅತ್ಯಂತ ದೊಡ್ಡ ತಡಕ ತೊಡಕಾಗಿರುವಂತಹ ಈ ಸನ್ನಿವೇಶದಲ್ಲಿ ಧಾರ್ಮಿಕ ಮುಖಂಡರು ಸೇರಿಕೊಂಡು ಮನುಷ್ಯರ ಮನಸ್ಸುಗಳನ್ನು ಪೋಣಿಸುವಂತಹ ಅತ್ಯುಜ್ವಲವಾದಂತಹ ಕೆಲಸವನ್ನು ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದಾರೆ. ಸಹೋದರ ಗಮನಿಸಬೇಕು, ನಮ್ಮ ದೇಶ ಆಸ್ತಿಕ ಪ್ರಧಾನವಾದ ಒಂದು ದೇಶ, ಯಾವುದೇ ಒಂದು ಧರ್ಮಕ್ಕೆ ಅಂಟಿಕೊಂಡಿರದ ದೇಶ. ಸಾವಿರಾರು ವರ್ಷಗಳಲ್ಲಿ ಎಲ್ಲಾ ಧರ್ಮಗಳನ್ನು, ಮತಗಳನ್ನು ಎರಡು ಕೈಗಳನ್ನು ಚಾಚಿ ಕೆಂಪು ಹಾಸನ್ನು ಹಾಸಿ ಸ್ವೀಕಾರ ಮಾಡಿದ ಒಂದು ದೇಶ. ಯಾರು ಬಂದರೂ ಬೇಡವೆನ್ನದೆ ಎಲ್ಲವರನ್ನು ಎಲ್ಲರನ್ನು ಆಲಂಗಿಸಿಕೊಂಡಂತಹ ಒಂದು ಉಜ್ವಲವಾದ ದೇಶ. ಸಾವಿರಾರು ವರ್ಷಗಳ ಮಹತ್ತಾದ ಪರಂಪರೆಯನ್ನು ಹೊಂದಿರುವ ಒಂದು ದೇಶ. ಕಯ್ಯಾರ ಕಿಂಜಣ್ಣ ರೈಗಳ ಮಾತಿನಲ್ಲಿ ಹೇಳುವುದಾದರೆ, ಆರ್ಯರೋ ಮುಘಲರೋ ಕ್ರೈಸ್ತರೋ ತಡೆಯೇನು, ಎಲ್ಲರೂ ಬರಲೆಂದು ಸ್ವಾಗತಿಸಿದೆ. ಆರ್ಯರು ಬಂದರು ಅವರಿಗೆ ಸ್ವಾಗತ, ಮುಘಲರು ಬಂದಾಗಲೂ ಅವರಿಗೆ ಸ್ವಾಗತ, ಕ್ರೈಸ್ತರು ಎರಡು ಸಾವಿರ ವರ್ಷಗಳ ಹಿಂದೆ ಬಂದಾಗಲೂ ಸ್ವಾಗತ. ಜಾತಿ ಮತ ಬೇರೆಣದೆ, ನುಡಿ ಬನ್ನ ಬದಲೆಣದೆ, ಭೇದವೆಣಿಸದೆ ಓ ತಾಯಿ ನೀ ಸಲಹಿದೆ. ಎಲ್ಲರನ್ನು ವಿಶಾಲವಾಗಿ ಆಲಂಗಿಸಿಕೊಂಡು ತಬ್ಬಿಕೊಂಡು ಈ ದೇಶದ ಉಜ್ವಲವಾದ ಪರಂಪರೆ ಹಾದು ಬಂದಾಗ ಆ ಪರಂಪರೆಯನ್ನು ನಾಶ ಮಾಡಲು ಇಲ್ಲಿ ಯಾರಿಗೂ ಸಾಧ್ಯವಾಗಲಿಲ್ಲ. ಇವತ್ತು ನಮ್ಮ ದೇಶವನ್ನು ಗಮನಿಸಿದರೆ ನಮ್ಮ ಸಂವಿಧಾನದಲ್ಲಿ ಸೆಕ್ಯುಲರಿಸಂ ಮತ್ತು ಸೋಷಿಯಲಿಸಂ ಎನ್ನುವ ಪದಗಳನ್ನು ಅದರ ಪ್ರಿಯಾಂಬಲ್ನಲ್ಲಿ ಈಗಾಗಲೇ ನಮ್ಮ ಜನರಲ್ ಸೆಕ್ರೆಟರಿ ವಾಚನ ಮಾಡಿದ ಪ್ರಿಯಾಂಬಲ್ನಲ್ಲಿ ಸಂವಿಧಾನದ ಪೀಠಿಕೆಯಲ್ಲಿ ಯಾವಾಗಿನಿಂದ ಸೇರಿಸಲಾಗಿತ್ತು ಎನ್ನುವ ಚರ್ಚೆ ಈ ದೇಶದಲ್ಲಿ ವಿಜೃಂಭಣೆಯಿಂದ ನಡೆಯುವಾಗ ಒಂದು ಮಾತನ್ನು ಗಮನಿಸಬೇಕು. ಭಾರತ ಸ್ವಾತಂತ್ರ್ಯಗೊಳ್ಳುವುದಕ್ಕಿಂತ ಮುಂಚೆ, ಭಾರತದ ಸಂವಿಧಾನ ಅಸ್ತಿತ್ವಕ್ಕೆ ಬರುವುದಕ್ಕಿಂತ ಮುಂಚೆ ಈ ದೇಶ ಸೆಕ್ಯುಲರ್ ಆಗಿತ್ತು, ಈ ದೇಶ ಸೋಷಿಯಲ್ ಆಗಿತ್ತು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾವಾಗ ಇನ್ ಸಿಂಧೂ ನದಿ ತಟಾಕದಲ್ಲಿ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಮೂಲಕ ಐದು ಆರು ಸಾವಿರ ವರ್ಷಗಳ ಪರಂಪರೆಯನ್ನ ಈ ದೇಶ ಹೊಂದಿತ್ತು, ಆ ಕಾಲಗಳಲ್ಲೆಲ್ಲ ಈ ದೇಶ ಜಾತ್ಯತೀತವಾಗಿತ್ತು, ಈ ದೇಶ ಸಮಾಜವಾದಿಯಾಗಿತ್ತು. ಯುನಾನ್ ವ ಮಿಸ್ರ್ ವ ರೋಮಾ ಸಬ್ ಮಟ್ ಗಯೇ ಜಹಾನ್ ಸೆ ಅಬ್ ತಕ್ ಮಗರ್ ಹೆ ಬಾಕಿ ನಾಮೋ ನಶಾನ್ ಹಮಾರ. ಇಕ್ಬಾಲ್ ಏಷಿಯಾದ ಕೋಗಲೆಯಾಗಿದ್ದ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಉಜ್ವಲ ಸಾನ್ನಿಧ್ಯವಾಗಿದ್ದ ನಮ್ಮ ಇಕ್ಬಾಲ್ ರವರು ಹೇಳಿದ ಹಾಗೆ ಈ ದೇಶದಲ್ಲಿ ಯವನರ ಸಂಸ್ಕಾರ ಬಂದಿತ್ತು, ಈಜಿಪ್ಷಿಯನರ ಸಂಸ್ಕಾರ ಬಂದಿತ್ತು, ಗ್ರೀಕರ ಸಂಸ್ಕಾರ ಬಂದಿತ್ತು, ಈ ವಿವಿಧ ನಾಡಿನ ಸಂಸ್ಕಾರಗಳು ಈ ದೇಶದ ಮೇಲೆ ಹಾದು ಹೋಗಿತ್ತು. ಆದರೆ ಈ ದೇಶದ ಅಸ್ತಿತ್ವ ಮತ್ತು ಚಿಹ್ನೆಯನ್ನು ನಾಶ ಮಾಡಲು ಯಾವುದೇ ಸಂಸ್ಕಾರಗಳಿಂದ ಸಾಧ್ಯವಾಗಲಿಲ್ಲ. ಅಥವಾ ಈ ನಾಡಲ್ಲಿ ಹಾದು ಹೋದಂತಹ ಎಲ್ಲ ಸಂಸ್ಕಾರಗಳು ಕಾಲಘಟ್ಟದ ತೀವ್ರವಾದ ಪ್ರವಾಹಗಳಲ್ಲಿ ಕೊಚ್ಚಿ ಹೋದರೆ ಅವೇ ನಮ್ಮ ಈ ನಾಮವನ್ನು ಶಾನ್ ಹಮಾರ, ನಮ್ಮ ನಾಮ್ ಮತ್ತು ನಶಾನ್, ನಮ್ಮ ನಾಮ ಮತ್ತು ಚಿಹ್ನೆಯನ್ನು ನಾಶ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಸಹೋದರರೇ, ಸುದೀರ್ಘವಾದ ಒಂದು ಮಾತಿನ ಸಂದರ್ಭ ಇದಲ್ಲ. ಮನುಷ್ಯರನ್ನು ಒಗ್ಗೂಡಿಸುವ ಅತ್ಯಂತ ದೊಡ್ಡ ಸಾಹಸಕ್ಕೆ ಈ ಜಗತ್ತಲ್ಲಿರುವ ಪ್ರತಿಯೊಬ್ಬರೂ ಕೂಡ ಇಳಿಯಬೇಕಾಗಿದೆ. ನಮ್ಮ ಮುಂದಿರುವ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಈ ನಾಡನ್ನು ಕಟ್ಟುವಂತಹ ಪ್ರಕ್ರಿಯೆಗಳಲ್ಲಿ ಈ ನಾಡಿನ ಪ್ರತಿಯೊಬ್ಬರೂ ಕೂಡ ಭಾಗಿಗಳಾಗಬೇಕಾಗಿದೆ. ನಿಮ್ಗೊಂದು ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಇಂದಿನ ದಿನಗಳಲ್ಲಿ, ಇವತ್ತಿನ ದಿನ ಇಡೀ ಜಗತ್ತು ಕಾತರದಿಂದ ಕೇಳಿದಂತಹ ಒಂದು ಸುದ್ದಿ ಇದೆ. ಟೆಲಿವಿಷನ್ ಮಾಧ್ಯಮಗಳ ಮುಂದೆ ಅಶ್ರು ಕಣಗಳನ್ನು ಸುರಿಸಿಕೊಂಡು ಕೇಳಿದಂತಹ ಒಂದು ವೃತ್ತಾಂತವಿದೆ. ನಿಮ್ಗೆ ಗೊತ್ತಿರಬೇಕು, ಯಮನ್ನಲ್ಲಿ, ಯಮನ್ ಎಂಬ ದೇಶದಲ್ಲಿ, ಸನಾ ಎಂಬ ಜಾಗದಲ್ಲಿ, ಅಲ್ಲಿರುವ ಜೈಲಿನಲ್ಲಿ ನಾಳೆ ಬೆಳಗ್ಗೆ ಈ ಜಗತ್ತಿನಿಂದ ಶಾಶ್ವತವಾಗಿ ಮರಣದಂಡನೆಗೆ ಗುರಿಯಾಗಿ ಜೀವವನ್ನು ಅಸ್ತಮಾನಗೊಳಿಸಲ್ಪಡುವಂತಹ ಒಬ್ಬ ಯುವತಿ, ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಕೊಲ್ಲಂಗೋಡು ಸ್ವದೇಶಿ ಮೂವತ್ತಾರು ವರ್ಷದ ನಿಮಿಷ ಪ್ರಿಯ ಎನ್ನುವ ಯುವತಿ. ನಿಮ್ಗೆ ಗೊತ್ತಿದೆ, ಇಪ್ಪತ್ತೇಳು ವರ್ಷಗಳಿಂದ ಯಮನ್ನಲ್ಲಿ ನರ್ಸ್ ಆಗಿ ಕೆಲಸ ಮಾಡುವ ಆ ಒಬ್ಬ ಯುವತಿ. ನೀವು ಗಮನಿಸಬೇಕು, ಯಾವುದೋ ಕಾರಣದಿಂದ ತನಗೆ ದೈಹಿಕ, ಮಾನಸಿಕ, ಆರ್ಥಿಕವಾದ ಕಿರುಕುಳ ಕೊಟ್ಟ ಒಬ್ಬ ಮನುಷ್ಯರೊಂದಿಗಿರುವಂತಹ ಹೋರಾಟದಲ್ಲಿ ಅಕಸ್ಮಾತ್ತಾಗಿ ಆ ಮನುಷ್ಯ ಸತ್ತು ಹೋದಾಗ, ಆ ಮನುಷ್ಯ ತೀರಿ ಹೋದಾಗ, ಅದರ ಹೆಸರಲ್ಲಿ ಸನಾದ ಸೆಂಟ್ರಲ್ ಕೋರ್ಟ್ ಅವರನ್ನು ವಧ ಶಿಕ್ಷೆಗೆ ವಿಧಿಸಿದ ಒಂದು ಸನ್ನಿವೇಶ ಉಂಟಾಗಿತ್ತು. ಐದು ವರ್ಷದಿಂದ ತೀವ್ರವಾದ ಜೈಲಿನಲ್ಲಿ ಶಿಕ್ಷೆ ಅನುಭವಿಸಿ ಎರಡು ಸಾವಿರದ ಇಪ್ಪತ್ತರಿಂದ ನಿಮಿಷ ಪ್ರಿಯ ಎನ್ನುವ ಯುವತಿಯಲ್ಲಿ ಜೈಲಿನಲ್ಲಿ ಕೊಳೆಯುತ್ತಾ ಇದ್ದರೆ ಆಕೆಯನ್ನು ರಕ್ಷಿಸಲು, ಆಕೆಯ ವಧಶಿಕ್ಷೆಯನ್ನು ರದ್ದುಪಡಿಸಲು ರದ್ದುಪಡಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಇಂಡಿಯಾದ ಗವರ್ಮೆಂಟ್ ಸುಪ್ರೀಂ ಕೋರ್ಟ್ ಅಲ್ಲಿ ನಿವೇದಿಸಿಕೊಂಡಿತ್ತು, ಯಮನ್ ಎನ್ನುವ ದಾಸ್ ದೇಶದೊಂದಿಗೆ ನಮಗೆ ಡಿಪ್ಲೊಮ್ಯಾಟಿಕ್ ಸಂಪರ್ಕಗಳಿಲ್ಲ, ರಾಜತಾಂತ್ರಿಕವಾದ ಸಂಪರ್ಕಗಳಿಲ್ಲ, ಆದ್ದರಿಂದ ಯಮನ್ನೊಂದಿಗೆ ಸಂಪರ್ಕಿಸಿ ನಿಮಿಷ ಪ್ರಿಯಾಳ ಯಾವುದ ವಧ ವಧ ಕೇಸನ್ನು, ಆಕೆಯ ಹ್ಯಾಂಗಿಂಗ್ ಅನ್ನು ತಪ್ಪಿಸಲಿಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ಈ ದೇಶದ ಅತ್ಯಂತ ಭದ್ರವಾದಂತಹ ಆಡಳಿತ ಸಂವಿಧಾನ ಕೂಡ ಆಕೆಯ ಜೀವನವನ್ನು ಮರಳಿ ಪಡೆಯುವಂತಹ ಪ್ರಯತ್ನಗಳಲ್ಲಿ ಏನು ಮಾಡಲು ಸಾಧ್ಯವಾಗದೆ ಕೈ ಚೆಲ್ಲಿಕೊಂಡಾಗ ನೀವು ಗಮನಿಸಬೇಕು, ಇವತ್ತಿನ ದೇಶದ ಮತ್ತು ಜಗತ್ತಿನ ವಿವಿಧ ಪ್ರಮುಖ ಮಾಧ್ಯಮಗಳೆಲ್ಲವೂ ಕೂಡ ಒಂದೇ ಒಂದು ವಾರ್ತೆಯನ್ನು ಅತ್ಯಂತ ಸುದೀರ್ಘವಾಗಿ ವರದಿ ಮಾಡ್ತಾ ಇದೆ. ಇಂದಿನ ದೃಶ್ಯ ಶ್ರವ್ಯ ಮಾಧ್ಯಮಗಳಲ್ಲಿ ಒಬ್ಬನೇ ಒಬ್ಬ ವ್ಯಕ್ತಿ ಹೀರೋ ಆಗಿ ಮಿಂಚುತ್ತಿದ್ದಾರೆ. ಗ್ರ್ಯಾಂಡ್ ಮುಫ್ತಿ ಆಫ್ ಇಂಡಿಯಾ, ಭಾರತದ ಮುಸಲ್ಮಾನರ ಅತ್ಯಂತ ದೊಡ್ಡ ಧಾರ್ಮಿಕ ಮಹೋನ್ನತ ನಾಯಕ ಸುಲ್ತಾನುಲ್ ಉಲಮಾ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್. ಆ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ನಿಮ್ಗೆ ಗೊತ್ತಿರಬೇಕು, ಇವತ್ತು ಬೆಳಗ್ಗೆ ಮರ್ಕಜು ಸಖಾಫತ್ ಸುನ್ನಿಯಾದ ಕಚೇರಿಯ ಮುಂಭಾಗದಲ್ಲಿ ಭಾರತ ಕಂಡ ಅತ್ಯಂತ ದೊಡ್ಡ ಪಾರ್ಲಿಮೆಂಟೇರಿಯನ್ ಜಾನ್ ಬ್ರಿಟಾಸ್ ಎನ್ನುವ ಎಂಪಿ ಡಾಕ್ಟರ್ ಜಾನ್ ಬ್ರಿಟಾಸ್ ಮರ್ಕಜ್ ಸಖಾಫತ್ ಸುನ್ನಿಯಾದ ಮುಂಭಾಗದಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಅದರಲ್ಲಿ ಡಾಕ್ಟರ್ ಜಾನ್ ಬ್ರಿಟಾಸ್ ಎನ್ನುವ ರಾಜ್ಯಸಭಾ ಎಂಪಿ ಒಂದು ಮಾತನ್ನು ಹೇಳಿದರು. ಸರ್ಕಾರ ಕೈ ಚೆಲ್ಲಿದಾಗ, ಡಿಪ್ಲೊಮ್ಯಾಟಿಕ್ ಸಂಪರ್ಕಗಳು ನಮಗೆ ಯಾವುದೇ ರೀತಿಯಲ್ಲಿ ನೆರವಾಗದಾಗ ನಮಗೆ ನೆರವಿಗೆ ಬಂದಂತಹ ಒಬ್ಬ ವ್ಯಕ್ತಿ ಈ ಕಚೇರಿಯಲ್ಲಿರುವ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್. ಅವರ ಪರಿಶ್ರಮದ ಫಲವಾಗಿ ನಿಮಿಷ ಪ್ರಿಯಾ ಅವರ ನಾಳೆ ಬೆಳಗ್ಗಿನ ವಧ ಶಿಕ್ಷೆಯನ್ನ ಸ್ವಲ್ಪ ಮಟ್ಟಿಗೆ ಮುಂದೂಡಲಾದರೂ ಸಾಧ್ಯವಾದದ್ದು ಎ ಪಿ ಉಸ್ತಾದರ ಮಧ್ಯಸ್ಥಿಕೆಯಿಂದ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಸಹೋದರರೇ, ಗಮನಿಸಿ ನೋಡಿ, ನಿಮಿಷ ಪ್ರಿಯಾ ಎನ್ನುವ ಯುವತಿ ಆಕೆ ಸುನ್ನಿ ಅಲ್ಲ, ಆಕೆ ಮುಸ್ಲಿಂ ಅಲ್ಲ. ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಭಾರತದ ಮೂವತ್ತಾರು ರಾಜ್ಯಗಳಲ್ಲಿ, ಕೇಂದ್ರಾಡಳಿತ ಪ್ರದೇಶಗಳು ಸೇರಿದಂತೆ ಸಾವಿರಾರು ಸಂಸ್ಥೆಗಳಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳ ಪೈಕಿ ಯಾವುದಾದರೊಂದು ಸಂಸ್ಥೆಯಲ್ಲಿ ಒಂದು ನಿಮಿಷ ಕೂಡ ಅಧ್ಯಯನ ಮಾಡಿದ ಸ್ಟೂಡೆಂಟ್ ಅಲ್ಲ ನಿಮಿಷ ಪ್ರಿಯ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಕಾಂತಪುರಂ ಉಸ್ತಾದರಲ್ಲಿ ಮಾಧ್ಯಮದ ಮಿತ್ರರು ಕೇಳಿದರು, ಆಕೆಯನ್ನು ಆ ರೀತಿಯಲ್ಲಿ ಸಂರಕ್ಷಣೆ ಮಾಡಲು ತಾವು ಮಧ್ಯಸ್ಥಿಕೆಯನ್ನು ವಹಿಸಲಿಕ್ಕೆ ಕಾರಣ ಏನು ಅಂತ ಕೇಳಿದಾಗ ಕಾಂತಪುರಂ ಹೇಳಿದ್ದೊಂದೇ, ಅದೇನೆಂದರೆ ಅದು ಮಾನವೀಯವಾದ ಸಂಬಂಧ, ಮಾನವತೆಗಿಂತ ಮಿಗಿಲಾದಂತಹ ಒಂದು ಧರ್ಮ, ಯಾವುದೇ ಒಂದು ವಿಶೇಷವಾದಂತಹ ಒಂದು ಸಂಪರ್ಕ ಈ ಜಗತ್ತಲ್ಲಿಲ್ಲ. ಆದ್ದರಿಂದ ಮಾನವತೆಯ ಆಧಾರದಲ್ಲಿ ಯಮನ್ ಜೈಲಲ್ಲಿರುವಂತಹ ನಿಮಿಷ ಪ್ರಿಯಾಳನ್ನು ಬಿಡುಗಡೆಗೊಳಿಸಲಿಕ್ಕಾಗಿ ಅಥವಾ ಒಂದು ದಿನದ ಮಟ್ಟಿಗಾದರೂ, ಒಂದು ನಿಮಿಷದ ಮಟ್ಟಿಗಾದರೂ ಆಕೆಯ ವಧ ಶಿಕ್ಷೆಯನ್ನು ಮುಂದೂಡುವುದಕ್ಕಾಗಿ ಪ್ರಯತ್ನ ಮಾಡಲು ಸಾಧ್ಯವಾಯಿತು. ನಿಮ್ಗೆ ಗೊತ್ತಿರಬೇಕು, ರಾಜಕಾರಣಿಗಳು ಎಲ್ಲಿ ಸೋಲುತ್ತಾರೆ, ಎಲ್ಲಿ ಭರಣ ಯಂತ್ರಗಳು ನಿಶ್ಚಲವಾಗುತ್ತದೆ, ಅಲ್ಲಿ ಮುಸ್ಲಿಂ ಸೂಫಿಗಳು, ಮುಸ್ಲಿಂ ಉಲಮಾಗಳು ಅತ್ಯುನ್ನತವಾದಂತಹ ಪಾತ್ರವನ್ನು ವಹಿಸುವುದನ್ನ ನಾವು ಕಾಣ್ತಾ ಇದ್ದೇವೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜಗತ್ತನ್ನು ಪ್ರಭಾವಿಸಿದ ಅತ್ಯಂತ ಪ್ರಗಲ್ಭರಾದ ಐನೂರು ಮಹಾ ವ್ಯಕ್ತಿತ್ವಗಳ ಪೈಕಿ ಮೂರನೇ ಸ್ಥಾನದಲ್ಲಿರುವ ವ್ಯಕ್ತಿ ಗಮನಿಸಬೇಕು. ಜಗತ್ತನ್ನು ಪ್ರಭಾವಿಸಿದ ಐನೂರು ಮಹಾ ವ್ಯಕ್ತಿತ್ವಗಳಲ್ಲಿ ಮೂರನೇ ವ್ಯಕ್ತಿ ಅಶೈಖ್ ಉಮರ್ ಬಿನ್ ಹಫೀಜ್ ಎನ್ನುವ ಯಮನಿನ ಅತ್ಯಂತ ದೊಡ್ಡ ಆಧ್ಯಾತ್ಮಿಕ ಮುಖಂಡರ ನಾಯಕತ್ವದಲ್ಲಿ ಅವರ ಮಧ್ಯಸ್ಥಿಕೆಯಲ್ಲಿ ಕಾಂತಪುರಂ ಉಸ್ತಾದ್ ವಿಡಿಯೋ ಕಾನ್ಫರೆನ್ಸ್ ನಡೆಸಿ ಅಲ್ಲಿರುವ ಗೋತ್ರ ವರ್ಗದವರೊಂದಿಗೆ ಸಂಪರ್ಕಿಸಿ, ಯಮನ್ ಸರ್ಕಾರದೊಂದಿಗೆ ಸಂಪರ್ಕಿಸಿ ಆ ಒಂದು ವಧ ಆಕೆಯ ಮೇಲಿರುವಂತಹ ನಾಳೆಯ ಆ ಒಂದು ವಧ ಶಿಕ್ಷೆಯನ್ನು ರದ್ದು ಮಾಡಲಿಕ್ಕೆ ಸಾಧ್ಯವಾಗಿದ್ದರೆ, ಇಂತಹ ಒಂದು ನಾಯಕತ್ವ ಈ ನಾಡಿನಲ್ಲಿ ಸಹೋದರರೇ ಮಾನವತೆಯನ್ನು ಎತ್ತಿ ಹಿಡಿಯುವಂತಹ ಕೆಲಸವನ್ನು ಮಾಡಿದೆ. ಸುಮಾರು ಹತ್ತು ವರ್ಷಗಳ ಹಿಂದೆ ಗುಲ್ಬರ್ಗಾದಿಂದ ಮಂಗಳೂರು ತನಕ ಸುಮಾರು ಒಂಬತ್ತು ಸಾವಿರ ಕಿಲೋಮೀಟರ್ ಹನ್ನೊಂದು ದಿನಗಳ ವಿಶಾಲವಾದ ಯಾತ್ರೆಗಳನ್ನು ಕಾಂತಪುರಂ ಉಸ್ತಾದ್ ನೆರವೇರಿಸಿದಾಗ ಅಲ್ಲೂ ಕೂಡ ಎ ಪಿ ಉಸ್ತಾದ್ ಎತ್ತಿ ಹಿಡಿದ ಘೋಷ ಏನಾಗಿತ್ತು? ತಹ್ರೀಮೆ ಇನ್ಸಾನಿಯಾತ್, ರೆಸ್ಪೆಕ್ಟ್ the man kind, ಮನುಷ್ಯತ್ವವನ್ನು ಗೌರವಿಸಿ. ಇವತ್ತು ಕೂಡ ನಿಮಿಷ ಪ್ರಿಯಾರ ಈ ವಿಷಯದಲ್ಲಿ ಎ ಪಿ ಉಸ್ತಾದ್ ಮಧ್ಯಸ್ಥಿಕೆಯನ್ನು ವಹಿಸಿದ್ದು ಕೂಡ ಜಾತಿ ಯಾವುದಾದರೂ ಮತ ಯಾವುದಾದರೂ, ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು, ಚಾರ್ವಾಕನೇ ಆಗು, ಭೋಗ ಬಯಸಿ ಏನಾದರೂ ಆಗು, ಎಂತಾದರೂ ಆಗು, ಏನಾದರೂ ಸರಿಯ ಮೊದಲು ಮಾನವನಾಗು ಎನ್ನುವ ಅತ್ಯಂತ ಉದಾತ್ತವಾದ ಸಂಶಯ ಒಂದು ಮಾತನ್ನ ಇಲ್ಲಿ ನೆನಪಿಸಬೇಕಾಗಿದೆ. ಫಮನ್ ಅಹ್ಯಾಹ ಫಕದ್ ಅಹ್ಯ ನಾಸ ಜಮೀಅ. ಒಬ್ಬ ಮನುಷ್ಯರಿಗೆ ಜೀವದಾನ ಮಾಡಿದರೆ ಜಗತ್ತಲ್ಲಿರುವ ಕೋಟ್ಯಂತರ ಮನುಷ್ಯರಿಗೆ ಜೀವದಾನ ಮಾಡಿದ್ದಕ್ಕೆ ಸಮಾನ ಎನ್ನುವ ಪವಿತ್ರವಾದ ಕುರ್ಆನ್ನ ವಾಕ್ಯಗಳನ್ನು ನಾವಿಲ್ಲಿ ಗಮನಿಸಬೇಕು. ಇವತ್ತಿನ ದಿವಸ ಜಾನ್ ಬ್ರಿಟಾಸ್ ಎನ್ನುವ ಎಂ ಪಿ ಅಲ್ಲಿ ಮಾಧ್ಯಮಗಳನ್ನು ಕಂಡಾಗ ಒಂದು ಮಾತನ್ನು ಅವರು ಬಹಳ ವಿಶೇಷವಾಗಿ ಹೇಳಿದ್ದನ್ನು ಗಮನಿಸಿದ್ದೇವೆ. ಅದೇನೆಂದರೆ, ಯಮನ್ನ ಗೋತ್ರ ವರ್ಗದ ಮುಖಂಡರ ಜೊತೆ ಕುರಾನ್ ಶ್ಲೋಕಗಳನ್ನು ಹೇಳಿ ಅವರಿಗೆ ಮಾನವತೆಯನ್ನು ಬೋಧಿಸುವ ಕೆಲಸವನ್ನ ಕಾಂತಪುರಂ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಮಾಡಿದ್ದಾರೆ. ಅದರ ಅರ್ಥ, ಕುರಾನ್ ಈ ಜಗತ್ತಲ್ಲಿ ಮಾನವತೆಯನ್ನು ಎತ್ತಿ ಹಿಡಿಯುವಂತಹ ಗ್ರಂಥವಾಗಿದೆ. ಕೊಲ್ಲಲು ಪ್ರೇರೇಪಣೆ ಮಾಡುವ ಗ್ರಂಥವಲ್ಲ, ಒಡೆಯಲು ಬಡಿಯಲು ಕಡಿಯಲು ಪ್ರೇರೇಪಣೆ ಮಾಡುವ ಒಂದು ಗ್ರಂಥವಲ್ಲ. ಅಹಿಂಸೆಯನ್ನು ಅತ್ಯಂತ ಉನ್ನತವಾದ ರೇಂಜಿನಲ್ಲಿ ಬೋಧಿಸಿದ ಒಂದು ಧರ್ಮ ಗ್ರಂಥವಾಗಿದೆ. ಅಹಿಂಸಾ ಪರಮೋ ಧರ್ಮ ಅಂತ ಅತ್ಯಂತ ಸುಂದರವಾದ ಶೈಲಿಯಲ್ಲಿ ಹೇಳಿರುವಂತಹ ಒಂದು ಒಂದು ಧರ್ಮವಾಗಿದೆ ಇಸ್ಲಾಂ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಈ ಸಂದರ್ಭದಲ್ಲಿ ಸಹೋದರರೇ, ನಮ್ಮ ನಾಡಿನಲ್ಲಿ ಇವತ್ತು ಸೌಹಾರ್ದ ಬೇಕಾಗಿದೆ. ಕೊಲೆಗಳ ಮೇಲೆ ಕೊಲೆಗಳು, ಹಿಂಸೆಗಳ ಮೇಲೆ ಹಿಂಸೆಗಳು, ದೊಂಬಿಗಳ ಮೇಲೆ ದೊಂಬಿಗಳು, ಕೋಮು ಘರ್ಷಣೆಗಳ ಮೇಲೆ ಘರ್ಷಣೆಗಳಾಗಿ ಈ ನಾಡಿನ ವಿಶ್ವ ಗುರುತ್ವ ಎನ್ನುವ ವಿಶಿಷ್ಟವಾದ ಸ್ಥಾನವನ್ನ ನಾವಿವತ್ತು ಕಳೆದುಕೊಂಡಿದ್ದೇವೆ. ಆದ್ದರಿಂದ ಇಡೀ ಜಗತ್ತನ್ನ ಸಂಭಾಳಿಸಲು, ಜಗತ್ತನ್ನು ಮುನ್ನಡೆಸಲು, ಜಗತ್ತಿಗೆ ನೇತೃತ್ವವನ್ನು ಕೊಡಲು, ಜಗತ್ತಿನ ಮುಂದೆ ವಿಶ್ವ ವಿರಾಜ ಗುರುವಾಗಿ ವಿರಾಜಿಸಲು ಅರ್ಹತೆ ಉಳ್ಳ ಒಂದೇ ಒಂದು ದೇಶ ಎಂದರೆ ಅದು ನಮ್ಮ ಭಾರತ ಮಾತ್ರ. ಯಾಕೆಂದರೆ ಈ ನಾಡಿಗೆ ಐತಿಹಾಸಿಕವಾದ ಪರಂಪರೆ ಇದೆ, ಚಾರಿತ್ರಿಕವಾದಂತಹ ಅತ್ಯಂತ ಉನ್ನತವಾದ ಒಂದು ಪರಂಪರೆ ಇದೆ. ಆರು ಸಾವಿರ ವರ್ಷಗಳ ಉಜ್ವಲವಾದ ಇತಿಹಾಸವನ್ನು ಹೊಂದಿರುವಂತಹ ಒಂದು ನಾಡು ನಮ್ಮದಾಗಿದೆ. ಆದ್ದರಿಂದ ಸಹೋದರರೇ, ಎಲ್ಲಾ ಜಾತಿ ಧರ್ಮದವರು ಕೂಡ ಈ ನಾಡಿನಲ್ಲಿ ಏಕತೆಯನ್ನು ಸೃಷ್ಟಿಸುವುದಕ್ಕಾಗಿ, ಮಾನವತೆಯನ್ನು ಪ್ರತಿಬಿಂಬಿಸುವುದಕ್ಕಾಗಿ ನಿರಂತರವಾದ ಹೋರಾಟಗಳನ್ನು ಮಾಡುತ್ತಾ ಬಂದಿದ್ದಾರೆ. ಇಲ್ಲಿ ಶ್ರೀರಾಮ ಮಂದಿರವಿದೆ, KALLADKA ಮೊಹಿದ್ದೀನ್ ಜುಮಾ ಮಸೀದಿ ಇದೆ, ಸಮೀಪದಲ್ಲಿ ಚರ್ಚುಗಳಿವೆ. ಎಲ್ಲಾ ಧರ್ಮ ಕೇಂದ್ರಗಳಿಂದ ಮೊಳಗುವಂತಹ ಸಂದೇಶ ಒಂದೇ. ಭಾಷೆಗಳು ಬೇರೆಯಾಗಿರಬಹುದು, ಆರಾಧನಾ ಕ್ರಮಗಳು ಬೇರೆಯಾಗಿರಬಹುದು, ಮೂಲಭೂತವಾದ ಸಿದ್ಧಾಂತಗಳು, ಆಚಾರ ಅನುಷ್ಠಾನಗಳು ಬೇರೆಯಾಗಿರಬಹುದು. ಅಲ್ಲಿರುವಂತಹ ಸಂದೇಶಗಳು ವಿವಿಧ ಭಾಷೆಗಳಲ್ಲಿ ಒಂದೇ ಭಾಷಣ, ಅದೇನೆಂದರೆ ಮಾನವತೆಯನ್ನು ಎತ್ತಿ ಹಿಡಿಯುವಂತಹ ಶಾಂತಿಯ ಸಂದೇಶ. ಕೆಲವೇ ನಿಮಿಷಗಳ ನಂತರ ಈ KALLADKA ಮೊಹಿದ್ದೀನ್ ಜುಮಾ ಮಸೀದಿನಲ್ಲಿ ಮಗ್ರಿಬಿನ ಅಜಾನ್ ಮೊಳಗುವ ಸಂದರ್ಭದಲ್ಲಿ ಹಯ್ಯ ಅಲ ಸಲಾತು ಹಯ್ಯ ಅಲಲ್ ಫಲಾಹ್ ಎನ್ನುವ ಎರಡು ಸಂದೇಶಗಳು ನೀವು ಕೇಳ್ತೀರಿ. ಹಯ್ಯ ಅಲ ಸಲಾ ಎನ್ನುವುದು ಮುಸಲ್ಮಾನರಿಗೆ ಸಂಬಂಧಪಟ್ಟ ಕರೆಯಾಗಿದ್ದರೆ, ಹಯ್ಯ ಅಲಲ್ ಫಲಾಹ್ ಎನ್ನುವುದು ಈ ನಾಡಿನ ಪ್ರತಿಯೊಬ್ಬರಿಗೂ ಕೂಡ ಸೇರಿದ ಕರೆಯಾಗಿದೆ. ನೀವು ಯಶಸ್ವಿಯಾಗಿರಿ, ನಿಮ್ಮ ಜೀವನದಲ್ಲಿ ವಿಜಯವನ್ನು ಗಳಿಸಿರಿ, ನೀವು ಎಲ್ಲ ಅರ್ಥಗಳಲ್ಲೂ ಕೂಡ ಮುಂದೆ ಬನ್ನಿರಿ. ನಮಾಜ್ ಆದ ನಂತರ ಅಲ್ಲಿರುವ ಎಲ್ಲ ವಿಶ್ವಾಸಿಗಳು ಸೇರಿಕೊಂಡು ಅಲ್ಲಾಹನಲ್ಲಿ ಮಾಡುವ ಪ್ರಾರ್ಥನೆ ಕೇವಲ ಒಂದು ಬ್ಯಾರಿ ಸಮುದಾಯಕ್ಕೆ ಆಗಿರುವ ಪ್ರಾರ್ಥನೆಯಲ್ಲ, ಮುಸ್ಲಿಂ ಉಮ್ಮತ್ತಿಗೆ ಬೇಕಾಗಿರುವ ಪ್ರಾರ್ಥನೆಯಲ್ಲ. ಅಯ್ಯಿನ ರಬ್ಬನ ಸಲಾಂ ವಅದ್ಖಿಲ್ನಾ ಬಿರಹ್ಮತಿಕ ದಾರಸ್ಸಲಾಂ. ಅಲ್ಲಾಹನಲ್ಲಿ ಮುಸಲ್ಮಾನರು ಬೇಡುವ ಪ್ರಾರ್ಥನೆ ಏನೆಂದರೆ, ನೀನು ನಮಗೆ ಯಾವುದಾದರೊಂದು ಗಿಫ್ಟ್ ಕೊಡುವುದಾದರೆ, ಯಾವುದಾದರೊಂದು ಉಡುಗೊರೆಯನ್ನು ಕೊಡುವುದಾದರೆ, ನೀನು ನಮಗೆ ಕೊಡುವ ಉಡುಗೊರೆಗಳ ಪೈಕಿ ಶಾಂತಿಗಿಂತ ಉನ್ನತವಾದ ಒಂದು ಉಡುಗೊರೆ, ಒಂದು ಗಿಫ್ಟ್, ಒಂದು ತಹಿಯತ್ ನೀನು ಕೊಡ್ಲಿಕ್ಕಿಲ್ಲ ಎನ್ನುವ ಸಂದೇಶ ಹೇಳುವಾಗ, ಅನಂತರ ಮುಸಲ್ಮಾನರ ಪ್ರಾರ್ಥನೆ ಅದ್ಖಿಲ್ನಾ ಬಿರಹ್ಮತಿಕ ದಾರಸ್ಸಲಾಂ, ನಮ್ಮ ಈ ನಾಡನ್ನು ನೀನು ಶಾಂತಿಯ ಧಾಮವನ್ನಾಗಿ ಮಾಡು. KALLADKAದ ಹಿಂದೂಗಳಿಗೆ, KALLADKAದ ಮುಸಲ್ಮಾನರಿಗೆ, KALLADKAದ ಕ್ರೈಸ್ತರಿಗೆ, ಇಲ್ಲಿನ ಜೈನರಿಗೆ, ಇಲ್ಲಿರುವ ಬೌದ್ಧರಿಗೆ, ಧರ್ಮ ಉಳ್ಳವರಿಗೆ, ಧರ್ಮ ಇಲ್ಲದವರಿಗೆ, ದೈವಿಕ ವಿಶ್ವಾಸ ಇರುವ ಆಸ್ತಿಕರಿಗೆ, ವಿಶ್ವಾಸವಿಲ್ಲದ ನಾಸ್ತಿಕರಿಗೆ, ಪ್ರತಿಯೊಬ್ಬರನ್ನು ಕೂಡ ಒಳಗೊಳ್ಳುವಂತಹ ಒಂದು ಸಂದೇಶ ಅಲ್ಲಾಹುಮ್ಮ ಅಂತಸ್ಸಲಾಂ. ಅಂಬಲಗಳಲ್ಲಿ, ಈ ನಾಡಿನಲ್ಲಿರುವಂತಹ ವಿವಿಧ ದೇವಾಲಯಗಳಲ್ಲಿ ಮೊಳಗುವಂತಹ ಸಂದೇಶಗಳು ಅದೇ ಶಾಂತಿ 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 ಎನ್ನುವುದಾಗಿದೆ. ನಾನು ಮುಗಿಸ್ತೇನೆ. ಜಗತ್ತಲ್ಲಿ ಇಸ್ಲಾಂ ಮೋಸ್ಟ್ ಮಿಸ್ಅಂಡರ್ಸ್ಟುಡ್ ರಿಲಿಜನ್ ಆಗಿ, ಅತ್ಯಂತ ಹೆಚ್ಚು ಕೆಟ್ಟದಾಗಿ ಕೆಟ್ಟದಾಗಿ ವ್ಯಾಖ್ಯಾನಿಸಲ್ಪಟ್ಟ ಧರ್ಮವಾಗಿ ಮಾರ್ಪಟ್ಟಿದೆ. ಒಂದು ಮಾತನ್ನು ಹೇಳಿ ಮುಗಿಸಬೇಕು. ಪಹಲ್ಗಾಮ್ನಲ್ಲಿ ಒಂದು ಭೀಕರವಾದ ಗಲಾಟೆ ನಡೆಯಿತು. ಆ ಗಲಾಟೆ ಏನದು ಕಾಶ್ಮೀರ್ ಎನ್ನುವ ಕಾರಣಕ್ಕಾಗಿ, ಕಾಶ್ಮೀರ್ನ ಜನತೆಯಲ್ಲಿ ಅತ್ಯಂತ ಹೆಚ್ಚು ಜನರು ಮುಸಲ್ಮಾನರು ಎಂಬ ಕಾರಣಕ್ಕಾಗಿ ಅದನ್ನು ಮುಸಲ್ಮಾನರ ಮೇಲೆ ಕಟ್ಟಿ ತಲೆಗೆ ಕಟ್ಟುವಂತಹ ಪ್ರಯತ್ನ ಉಂಟಾಯಿತು. ಸಹೋದರರು ಗಮನಿಸಬೇಕು, ಮಂಜುನಾಥ್ ಎನ್ನುವ ಸಹೋದರ ಶಿವಮೊಗ್ಗದಿಂದ ಆ ಕಾಶ್ಮೀರಕ್ಕೆ ಪಹಲ್ಗಾಮ್ಗೆ ಹೋಗಿದ್ದ. ಸೆಕೆಂಡ್ ಪಿ ಯು ಸಿಯಲ್ಲಿ ತನ್ನ ಮಗ ಅತಿ ಹೆಚ್ಚು ಅಂಕ ಗಳಿಸಿದಾಗ ಆ ಮಗನಿಗೊಂದು ಸೆಲೆಬ್ರೇಷನ್ ಕೊಡುವುದಕ್ಕಾಗಿ, ಆತನಿಗೊಂದು ಎಂಟರ್ಟೈನ್ಮೆಂಟ್ ಕೊಡುವುದಕ್ಕಾಗಿ ಕುಟುಂಬ ಸಮೇತ ಅಲ್ಲಿಗೆ ತೆರಳಿದ್ದ ಆ ಮನುಷ್ಯರನ್ನು ವಧೆ ಮಾಡಲಾಯಿತು. ಮಂಜುನಾಥರವರ ಪತ್ನಿ ಪಲ್ಲವಿ ಮಾಧ್ಯಮಗಳ ಬಂದು ಮುಂದೆ ಬಂದು ಹೇಳಿದಂತಹ ಒಂದು ಮಾತನ್ನ ಗಮನಿಸಬೇಕು. ನೀವು ಅಲ್ಲಿ ಯೋಚನೆ ಮಾಡಬೇಕು. ಕೆಲಿಮ ಬೋಲೋ ಕೆಲಿಮ ಬೋಲೋ ಅಂತ ಹೇಳಿ ನಮ್ಮಲ್ಲಿ ಕೆಲಿಮೆ ಹೇಳಿಸುವ ಪ್ರಯತ್ನಗಳನ್ನು ಹೇಳಿ ನಾವು ಕೆಲಿಮಾದ ಜನರಲ್ಲ ಅಂತ ವೇದ್ಯವಾದಾಗ ನಮ್ಮನ್ನು ಶೂಟು ಹೊಡೆದುಕೊಂಡವರು ಅಲ್ಲಿನ ಉಗ್ರವಾದಿಗಳು. ನಮ್ಮನ್ನು ಅಲ್ಲಿ ಸಂರಕ್ಷಣೆ ಮಾಡಿದ್ದು ಬಿಸ್ಮಿಲ್ಲಾ ಬಿಸ್ಮಿಲ್ಲಾ ಅಂತ ಹೇಳಿ ಕಾಶ್ಮೀರದ ಯುವಕರಾಗಿದ್ದಾರೆ ಎನ್ನುವ ಮಾತನ್ನ ಶ್ರೀಮತಿ ಪಲ್ಲವಿಯವರು ಜಗತ್ತಿನ ಮಾಧ್ಯಮಗಳ ಮುಂದೆ ಹೇಳಿದ್ದನ್ನು ನಾವು ಕೇಳಬೇಕು. ಈ ಸಂದರ್ಭದಲ್ಲಿ ನಾವು ಯಾರ ಪರವಾಗಿದ್ದೇವೆ ಎನ್ನುವುದನ್ನು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ನಾವು ಯಾವುದೇ ಕಲಿಮೆ ಹೇಳಿ ಅಂತ ಹೇಳಿ ಮುಸಲ್ಮಾನರಲ್ಲ ಅಂತ ವೇದ್ಯವಾದಾಗ ಬಂದೂಕಿನ ಗುರಿ ಇಟ್ಟುಕೊಂಡು ಕೊಂದವರ ಪಕ್ಷವಲ್ಲ ಮುಸಲ್ಮಾನರು. ಬಿಸ್ಮಿಲ್ಲಾ ಅಂತ ಹೇಳಿ ಅಲ್ಲಾಹನ ಪವಿತ್ರ ನಾಮದಿಂದ ಜಾತಿ ನೋಡದೆ ಮತ ನೋಡದೆ ಮನುಷ್ಯರನ್ನ ಸಂರಕ್ಷಣೆ ಮಾಡಿ ಮನುಷ್ಯರ ಪಕ್ಷ ನಿಂತಹ ಅವರ ಪಕ್ಷವಾಗಿದ್ದಾರೆ ಮುಸಲ್ಮಾನರು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಅದಕ್ಕೆ ಸೇರ್ಪಡೆಯಾಗಿ ಒಂದು ಮಾತನ್ನು ಮಾತು ನಾನು ಹೇಳ ಬಯಸ್ತೇನೆ. ಎರ್ನಾಕುಳಂ ಜಿಲ್ಲೆಯ ಎಡಪ್ಪಳ್ಳಿ ಸ್ವದೇಶಿಯಾದ ರಾಮಚಂದ್ರನ್ ಎನ್ನುವ ಮನುಷ್ಯರನ್ನು ಆತನ ಕುಟುಂಬದ ಮುಂದೆ ಪಹಲ್ಗಾಮ್ನಲ್ಲಿ ಹತ್ಯೆ ಮಾಡಲಾಯಿತು. ಆತನನ್ನು ಹತ್ಯೆ ಮಾಡಿದ ನಂತರ ಅದರ ಆ ಆ ಸಂಬಂಧವಾಗಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ರಾಮಚಂದ್ರನ್ ಅವರ ಪ್ರೀತಿಯ ಪುತ್ರಿ ಆರತಿ ಎನ್ನುವ ಒಬ್ಬ ಸಹೋದರಿ ಬಂದು ಹೇಳ್ತಾ ಇದ್ರು, I lost my father in Kashmir attack, but I gained new two ಟು ನ್ಯೂ ಬ್ರದರ್ಸ್. ನನಗೆ ನನ್ನ ತಂದೆಯನ್ನು ನಷ್ಟವಾಯಿತು. ಅದೇ ಸಂದರ್ಭದಲ್ಲಿ ಕಾಶ್ಮೀರದ ಮಾನವತೆಯ ಮುಖವನ್ನು ನಾನು ನೋಡಿದೆ, ಇಸ್ಲಾಮಿನ ಸೌಂದರ್ಯವನ್ನು ನೋಡಿದೆ. ಮುಸಾಫಿರ್ ಸಮೀರ್ ಎನ್ನುವ ಎರಡು ಡ್ರೈವರ್ಸ್ಗಳು ನನ್ನ ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಅಲ್ಲಿ ಧ್ವನಿಯಾಗಿ ಜಥೆಯಾಗಿ ಎರಡು ಹೊಸ ಸಹೋದರನ ನಾನು ಅಲ್ಲಿ ಗಳಿಸುವಂತಹ ಸನ್ನಿವೇಶ ಉಂಟಾಯಿತು ಅಂತ ಕೇರಳದಲ್ಲಿ ಬಂದಂತಹ ನ್ಯಾಷನಲ್ ಮೀಡಿಯಾಗಳ ಮುಂದೆ ಬಂದುಕೊಂಡು ರಾಮಚಂದ್ರನ್ ಅವರ ಪುತ್ರಿ ಆರತಿ ಎನ್ನುವ ಯುವತಿ ಈ ಜಗತ್ತಿಗೆ ಮಾಹಿತಿ ಕೊಟ್ಟದ್ದನ್ನು ಗಮನಿಸುವಾಗ ಇಸ್ಲಾಂ ಯಾವ ಸಂದೇಶವನ್ನು ಪ್ರತಿನಿಧಿಸ್ತಾ ಇದೆ, ಇಸ್ಲಾಂ ಯಾವುದನ್ನು ವಿರೋಧ ಮಾಡ್ತಾ ಇದೆ, ಈ ಜಗತ್ತಿನ ಎಲ್ಲ ಸಾವಿರಾರು ವರ್ಷಗಳ ಪರಂಪರೆಯನ್ನು ನೋಡಿದಾಗ ಈ ಪರಂಪರೆಯನ್ನು ಇಸ್ಲಾಂ ಹೊತ್ತುಕೊಂಡಿದೆ. ಆ ಒಂದು ಪರಂಪರೆಗೆ ಕಳಂಕ ಬಂದಾಗ, ಮನುಷ್ಯರು ಜಾತಿ ಮತದ ಹೆಸರಲ್ಲಿ ಪರಸ್ಪರ ಬಡಿದಾಡಿಕೊಂಡಾಗ ಅವರ ಎದೆಯಲ್ಲಿರುವ ಮಾನವತೆಯನ್ನು ಉತ್ತೇಜಿಸುವ ನೆಲೆಯಲ್ಲಿ ಇವತ್ತು ಸುನ್ನಿ ಯುವಜನ ಸಂಘ ನಿನ್ನೆ ಸಂಸ್ ವೈವಿಧ್ಯಮಯವಾದ ಸಂಸ್ಕೃತಿಗಳ ಆಗರವಾಗಿರುವ ಕುಂದನಗರಿಯಿಂದ ಪ್ರಾರಂಭಗೊಂಡು ನಿನ್ನೆ ಮತ್ತು ಇವತ್ತು ವಿವಿಧ ಕೇಂದ್ರಗಳನ್ನು ಹಾದು ನಾಳೆ ಸುಳ್ಯದಲ್ಲಿ ಸಮಾರೋಪಗೊಳ್ಳುವಾಗ ಈ ಒಂದು ವಿಶಾಲವಾದ ನಡಿಗೆಯ ಮೂಲಕ ನಮ್ಮ ನಾಡಿನಲ್ಲಿ ಉಜ್ವಲವಾದ ನಾಳ ಸೃಷ್ಟಿಯಾಗಲಿ, ಅತ್ಯುತ್ತಮವಾದಂತಹ ಒಂದು ಚರಿತ್ರೆಯನ್ನು.
ವಿಭಜನೆಯಲ್ಲಿ ಅಲ್ಲ. ನಾನು ಎಂಬುದರ ಬದಲು ನಾವು ಎಂಬ ಭಾವನೆ ಸಾಕ್ಷಾತ್ ಮಾನವತೆ ಮಾನವೀಯತೆಯ ರೂಪ. ಬೇರೆ ಬಣ್ಣ, ಬೇರೆ ಧರ್ಮ, ಆದರೆ ಹೃದಯಗಳ ಸ್ಪಂದನೆ ಒಂದೇ ಆಗಿರಲಿ. ಮಾತುಗಳು ಜಾತಿ ಬೇರು ಬಿಡುತ್ತವೆ, ಆದರೆ ಪ್ರೀತಿ ಮನೆ ಕಟ್ಟುತ್ತದೆ. ಸಮಾಜ ಸುಂದರವಾಗುವುದು ಅಲ್ಲಿರುವ ಪ್ರೀತಿ, ಗೌರವ ಮತ್ತು ಸಹನೆಯಿಂದ. ಎಲ್ಲರಿಗೂ ಸಮಾನ ಅವಕಾಶಗಳಿರುವ ಸ್ಥಳವೇ ನಿಜವಾದ ಅಭಿವೃದ್ಧಿಯ ತಾಣ. ಪರಸ್ಪರ ಸಹಕಾರವೇ ಸಂತೋಷದ ಬಿತ್ತನೆ.
ಈ ಕರಾವಳಿ ಪ್ರದೇಶದಲ್ಲಿ ನಾವು ಪ್ರಥಮ ಬಾರಿಗೆ ಈ ಒಂದು ಸೌಹಾರ್ದ ಸಂಚಾರವನ್ನು ಹಮ್ಮಿಕೊಳ್ಳಲಿರುವ ಉದ್ದೇಶ ತಮಗೆಲ್ಲರಿಗೂ ತಿಳಿದ ಹಾಗೆ, ಇತ್ತೀಚೆಗೆ ಕರಾವಳಿ ಪ್ರದೇಶದಲ್ಲಿ ನಡೆಯುವಂತಹ ಒಂದು ಕರಾಳ ಹಸ್ತಗಳ ಅದನ್ನು ಈ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ನಿರ್ಮೂಲನೆ ಮಾಡಬೇಕು ಎಂಬ ಉದ್ದೇಶದಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದು ಕೇವಲ ಕರಾವಳಿ ಪ್ರದೇಶಕ್ಕೆ ಮಾತ್ರ ಸೀಮಿತವಲ್ಲ, ಕರ್ನಾಟಕ ರಾಜ್ಯದಾದ್ಯಂತ ಹಂತ ಹಂತಗಳಲ್ಲಿ ಇನ್ಶಾಲ್ಲ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಿದೆ. ಈಗ ನಾಳೆ ಬೆಳಿಗ್ಗೆ ಪುತ್ತೂರಿನಿಂದ ಇನ್ಶಾಲ್ಲ ಕಾರ್ಯ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ಅದಕ್ಕೆಲ್ಲರಿಗೂ ತಾವೆಲ್ಲರೂ ಪುತ್ತೂರಿನಲ್ಲೂ ಬಂದು ಸಹಕರಿಸಬೇಕು ಅಂತ ಈ ತಮ್ಮಲ್ಲಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ.
S Y S ಸೌಹಾರ್ದ.